ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಒಂದು ಕೃಷ್ಣಂದು ಗೋಡೆಗೆ ಅಂಟ್ಸೋಕೆ ತಂದಿದ್ದೆ, ಅದು ಹೇಗೆ ಅಂಟಿಸೋದು ಅಂತ ನೋಡೋಣ ಬನ್ನಿ. ನಮಗೆ meeshoದಲ್ಲಿ ಆರ್ಡ್ರ್ ಮಾಡ್ಬೇಕಾದ್ರೆ ಈ ಥರ ಫೋಟೋ ಇರುತ್ತೆ. ನಾನು ಇಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅದನ್ನು ಇಲ್ಲಿ. ಅದಕ್ಕೋಸ್ಕರ ಅದನ್ನು ಹೇಗೆ ಅಂತ ನೋಡ್ಕೊಂಡು ಹಾಕ್ಕೊಳ್ಬೇಕು. ಕೃಷ್ಣಂದು ಒಂದು ತರಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಟಿಕ್ಕರ್ ಇದು ಚೆನ್ನಾಗಿದೆ. ನಾನು ಒಂದು 3 ಥರ ಸ್ಟಿಕ್ಕರ್ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ತೆಗೆಯೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆರಾಮಾಗಿ ತೆಗಿಬೋದು. ಸ್ವಲ್ಪ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಅಂತಾರಲ್ಲ, ಆ ಥರ ಸ್ಟಾರ್ಟಿಂಗ್ ಒಂಚೂರು ಕಷ್ಟ ಆಗುತ್ತೆ. ಫಸ್ಟು ಗೋಡೆ ಎಲ್ಲ ನೀಟಾಗಿ ಧೂಳು ಇಲ್ಲದೆ ಇರೋ ಥರ ಒರೆಸ್ಕೊಂಬಿಡ್ಬೇಕು. ಧೂಳಿದ್ರೆ ಇದು ಅಂಟಲ್ಲ. ನೋಡಿ ಈ ಥರ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ನೋಡಿಕೊಂಡು ಹೀಗೆ ನೀಟಾಗಿ ಬಬ್ಬಲ್ಸ್ ಎಲ್ಲ ಏನು ಬರದೇ ಇರೋ ಥರ ನೋಡಿ ನೋಡಿ. ಇದ್ರದ್ದು ಎಷ್ಟು ರೇಟು ಏನು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ ಈ ಥರ ಇನ್ನೊಂದು ಸಿಂಗಲ್ ಸಿಂಗಲ್ ಕೊಟ್ಟಿರ್ತಾರೆ, ಆ ಸಿಂಗಲ್ ಸಿಂಗಲ್ನು ನಾವು ತಕ್ಕೊಳ್ಬೇಕು. ಈ ಥರ ನೋಡಿ, ಇಲ್ಲಿ ಬರುತ್ತೆ ಇದು. ಅದು ಫೋಟೋ ನಾವು meeshoದಲ್ಲೇ ನೋಡಿಕೊಂಡು ಹಾಕಬೇಕು ಹೇಗೆ ಅಂತೇಳಿ. ನೋಡಿ ಇಲ್ಲಿ ನೋಡಿ, ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಇದೆ, ಇನ್ನೂ ತುಂಬ ಕೊಟ್ಟಿದ್ದಾರೆ. ಇದು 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 ಬೇರೆ ಆಯ್ತಲ್ವಾ, ಒಂದೊಂದು ಗೊತ್ತಾಗೋದೇ ಇಲ್ಲ. ಅವರು ಅಲ್ಲಿ ಫೋಟೋ ಕೊಟ್ಟಿರೋದ್ರಲ್ಲಿ ಬೇರೆ ಇರುತ್ತೆ. ನೋಡಿ, ಇದು ಹಾಕೋಣ ಅಲ್ವಾ. ನೋಡಿ, ಈಗ ತೆಗಿಬೋದು. ಸ್ವಲ್ಪ ಹಾಕಕ್ಕೊಂಚೂರು ತಲೆ ಕೆಡಿಸ್ಕೊಳ್ಬೇಕು ನಾವು.
ಚೆನ್ನಾಗಿ ಬಂತಲ್ವಾ? ಇನ್ನಿವಾಗ ಚಿಟ್ಟೆಗಳಿದೆ, ಚಿಟ್ಟೆನ ಇಷ್ಟ ಆಯಿತು. ಇದು ನಿಮಗೆ ಹೋಳಿಗೆ ಎಲ್ಲ ತಟ್ಟಬೇಕಾದ್ರೆ ಯೂಸ್ ಆಗುತ್ತೆ. ಹೋಳಿಗೆ ಪೇಪರು ಬಿಸಾಕಬೇಡಿ. ನೋಡಿ, ಇಷ್ಟ ಆಯಿತು. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಈಗ ಒಂದು ಬಟ್ಟೆ ತಗೊಂಡು, ನಾನು ಸುಮ್ಮನೆ ಸಿಕ್ತು, ಸ್ವಲ್ಪ ಈ ಥರ ಈ ಥರ ಮಾಡಿ. ಅವಾಗ ಎಲ್ಲಾದರೂ ರಿಂಕಲ್ಸ್ ಇದ್ದರೆ ಹೋಗುತ್ತೆ. ಇಲ್ಲೊಂಚೂರು ರಿಂಕಲ್ಸ್ ಬಂತು ನೋಡಿ, ಈ ಥರ. ಇನ್ನು ಯಾವ್ಯಾವ ಸ್ಟಿಕ್ಕರ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನಾನು. ಚೆನ್ನಾಗಿದೆ ಅಲ್ವಾ? ಕೃಷ್ಣ ಉಯ್ಯಾಲೆ ಮೇಲೆ ಕೂತ್ಕೊಂಡು ಆಡ್ತಿರೋ ಥರ ನೋಡಿ. ಇದು 169 ರೂಪಾಯಿ, ಜಾಸ್ತಿ ಏನಿಲ್ಲ, 169 ಇದು. ಇದು 116 ರೂಪಾಯಿ. ಇದು 116, ಇದು 169. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು 114 ರೂಪಾಯಿ. ಮೂರು ತರಿಸಿದ್ದೆ, ನನಗೆ ಮೂರು ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಾನು ಕಮೆಂಟಲ್ಲಿ ಹೇಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಇದು ಮೀಶೋದು ತೊಗೊಂಡಿರೋದು ನಾನು ಮೀಶೋದಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಯಾರಾದರೂ ಬೇಕು ಅಂದರೆ ಹೋಗಿ ತೊಗೊಳ್ಳಿ. ತುಂಬ ಜನ ಕೇಳ್ತಾ ಇದ್ರಿ ಇವತ್ತು, ಹಾಗಾಗಿ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ತೊಗೊಳ್ಳಿ. ಇಷ್ಟೊತ್ತು ನಮ್ಮ ಕೃಷ್ಣನ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.